ಕಿತ್ತೂರು ರಾಣಿ ಚೆನ್ನಮ್ಮನ ತಾಲೂಕಿನಲ್ಲಿ ಸಾರ್ವಜನಿಕರ ಗೋಳಾಟ ಕೇಳುವವರು ಯಾರು ಎಂಬ ಪ್ರಶ್ನೆಗೆ ಉದ್ಭವವಾಗಿದೆ.
ಇವತ್ತಿಗೆ ನನ್ನ ಹೆಸರು ಸೇರ್ಲಿಕ್ಕೂ ಅಷ್ಟ ಒಂದು, ಆದ್ರೆ ಸರಿಯಾದ ರೀತಿ ಅಂತ ಸರ್ಕಾರ ಕೊಟ್ಟಿರ್ತಕ್ಕಂಥ ವಿಚಾರಗಳನ್ನ ನೀವು ಸಾರ್ವಜನಿಕರ ಗಮನಕ್ಕೆ ತರಬೇಕು.
ಆಯ್ತು ಆಯ್ತು ಸರ್, ಆಯ್ತು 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 ಸರ್, ತರ್ತೇನೆ
ಅಂದಾಗ ಮಾತ್ರ ಸರಿ ಆಗ್ತದೆ. ಅದು ಬಿಟ್ಟು ಒಂದು ತಿಂಗಳು ಬಿಟ್ಟು ಬರೀ ಎರಡು ತಿಂಗಳು ಬಿಟ್ಟು ಯಾವ್ದ್ರ ಸಲುವಾಗಿ ಬಿಟ್ಟು ಬರೋಣ್ರಿ? ಇದ್ರೊಳಗೆ ಹೆಸರು ಸೇರ್ಸಾಕ ಒಂದು ತಿಂಗಳು ಬೇಕಾ ನಿಮ್ಗೆ?
ಸರ್. ಹೌದು ಸರ್, ಹೌದು.
ಒಂದು ತಿಂಗಳು ಬೇಕಾ? ಏನ ಏನೈತ್ರಿ ಒಂದು ತಿಂಗಳು ಅಂತ ಏನೈತ್ರಿ?
ಹದಿನೈದು ದಿವಸ, ಹದಿನೈದು ದಿವಸ ಇಲ್ಲ, ಹದಿನೈದು ದಿವಸ ಒಂದೊಂದು ಸರಿ ಏಳನೇ ತಿಂಗಳಿಂದ ಪೆಂಡಿಂಗ್, ಏಳನೇ ತಿಂಗಳು ಪೆಂಡಿಂಗ್ ಅದಾವ ಸರ ನನ್ನ ಕಡೆ ಏಳನೇ ತಿಂಗಳು.
ನಾ ಕೊಟ್ಟು ಎಷ್ಟು ದಿವಸ ಆಯ್ತ್ರಿ? ನಾನು ಕೊಟ್ಟು ಎಷ್ಟು ದಿವಸ ಆಯ್ತು? ನಾನು ಕೊಟ್ಟು ಎಷ್ಟು ದಿವಸ ಆಯ್ತು?
ನಾ ತೆಗೆದು ಕೊಡ್ತೇನೆ ಅಂತ ಹೇಳಿಲ್ಲ.
ಹಾ, ಆಯ್ತ್ರಿ.
ಆಯ್ತು ಆಯ್ತು.
ಒಂದ್ ಒಂದ್ ಸೆಕೆಂಡ್, ಇನ್ನೊಂದು ನೀವು ತೆಗೆದು ಕೊಡ್ತೀರಿ.
ಹಾಂ,
ಈಗ ಒಂದ್ ತಿಂಗಳು ಬಿಟ್ಟು ಬಾ ಅಂತ ಹೇಳಿ, ಒಂದ್ ತಿಂಗಳು ಬಿಟ್ಟ ಮೇಲೆ ಮತ್ತೆ ಬರಬಾರ್ದು
ಈಗ ತೆಗೆದು ಕೊಡ್ತೇನೆ ನಾ ಯಾರಂದ್ರೆ ಸೋಮವಾರ ತೆಗೆದು ಕೊಡ್ತೇನೆ ಅಂತ ಹೇಳಿದ್ದೀನಿ ನಿಮ್ಗೆ.
ಹೇಳಿ. ಹೌದ್ರಿ, ಹೇಳ್ಬಿಡ್ದ ಮತ್ತೊಂದು ಮತ್ತೆ ಹೇಳಿಬಿಡ್ರೆ ಆಗಲೇ ಇವ್ರು ಹುಡುಗ ಯಾರ್ರಿ?
ಇಲ್ಲ,
ಗೌರ್ಮೆಂಟ್ ಸರ್ವೆಂಟ್ ಏನ್ರಿ?
ನಾವು ಇಟ್ಕೊಂಡು ಇಟ್ಕೊಂಡು ನಾವು ಇಟ್ಕೊಂಡು ಬೇಕಾಗಿ.
ಹಾ, ನೀವು ಇಟ್ಕೊಂಡಿರಿ. ಅವ್ರಿಗೂ ಕೂಡ ಹೆಂಗೆ ರೆಸ್ಪಾನ್ಸ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ.
ಆಯ್ತು ಆಯ್ತು, ಹೇಳ್ತೇನೆ ಸರ್.
ಹಾ, ಹೆಂಗ್ರಿ ಸರ?
ಆಯ್ತು ಆಯ್ತು ಸರ್, ಆಯ್ತು ಹೇಳ್ತೇನೆ.
ನಾವು ಜನಪ್ರತಿನಿಧಿಗಳೇ ಇಲ್ಲಿ ಬರುವಂತ ಬಂದಿರತಕ್ಕಂಥವ್ರು ಜನಸಾಮಾನ್ಯರು ಏನಾದರೂ ಒಂದು ಕೆಲಸ ಇದ್ರೆ ನಾ ಇಬ್ಬರು ತಂದ್ರೆ ಒಬ್ರು ಕೊಡ್ದವ್ರಿ, ಇಬ್ರು ತಂದನೆ ಏನಾದರೂ ಒಂದು ಕೆಲಸ ಮಾಡ್ಬೇಕಂತಂದ್ರೆ ಒಂದು ತಿಂಗಳು ಎರಡು ತಿಂಗಳು ಗಂಟೆ ಹೋಗ್ಬೇಕು ನಾನು ನಿಮಗೆ.
ಆಯ್ತು ಸರ್, ಆಯ್ತು, ಈಗ ನೀವು ಮಾಡಿಕೊಡ್ತೇನೆ ಅಂತ ಹೇಳಿ. ಆಯ್ತು ಆಯ್ತು ಆಯ್ತು, ಈಗ ಮಾಡಿಕೊಡ್ತೀನಿ ತಗೋರಿ.
ಈಗ ಮಕ್ಕಳು ಈಗ ನಮ್ಮ ನಾವು ಉದಾಹರಣೆಗೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ನನ್ಗೆ ರೇಷನ್
ಆಹಾರ ಇಲಾಖೆ ಹಾಗೂ ಕಂದಾಯ ಇಲಾಖೆಯಲ್ಲಿ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಉಂಟಾಗ್ತಾ ಇದ್ದು, ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಸಾರ್ವಜನಿಕರ ಮಾಹಿತಿಗೆ ಮೇರೆಗೆ ಕಿತ್ತೂರಿನ ತಾಲೂಕು ಆಡಳಿತಕ್ಕೆ ಮಾಧ್ಯಮದವರು ಭೇಟಿ ನೀಡಿದಾಗ ಅಲ್ಲಿ ಸಾರ್ವಜನಿಕರಿಗೆ ಅನ್ಯಾಯವಾಗುವುದು ಮಾಧ್ಯಮದವರ ಕ್ಯಾಮೆರಾ ಕಣ್ಣಿಗೆ ಬಿತ್ತು. ಒಂದು ಸಣ್ಣ ಕೆಲಸಕ್ಕೆ ಮೂರ್ನಾಲ್ಕು ತಿಂಗಳಿಂದ ಜನ ಅಲೆದಾಡುವ ಪರಿಸ್ಥಿತಿ ಕಿತ್ತೂರಿನಲ್ಲಿ ಮಾರ್ಪಾಡಾಗಿದೆ. ಸಂಬಂಧಪಟ್ಟ ಉಪ ತಹಸೀಲ್ದಾರ್ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳು ಕೇಳಿದ್ರೆ ಮಾಧ್ಯಮದವರಿಗೆ ಉಡಾಫೆ ಉತ್ತರ ಕೊಡ್ತಿದ್ದಾರೆ. ಇದೇ ವಿಷಯವಾಗಿ ತಹಸೀಲ್ದಾರ್ ಬಸವರಾಜ ಹಾದಿಮನಿ ಮಾತನಾಡಿ, ನಮ್ಮ ಗಮನಕ್ಕೆ ನಿಮ್ಮ ವಾಹಿನಿಯ ಮೂಲಕ ಗಮನಕ್ಕೆ ಬಂದಿದೆ. ಅಧಿಕಾರಿಗಳನ್ನು ಕರೆದು ಏನಾಗಿದೆ ಅಂತ ತಿಳಿದು ತಕ್ಷಣವೇ ಶಿಸ್ತು ಕ್ರಮ ಮತ್ತು ಕಾನೂನು ಕ್ರಮ ಜರುಗಿಸ್ತೇನೆ ಅಂತ ಮಾಧ್ಯಮದವರಿಗೆ ಹೇಳಿದರು. ಸಾರ್ವಜನಿಕ ಕೆಲಸ ಮಾಡಲು ಅಧಿಕಾರಿಗಳನ್ನು ನೇಮಿಸಿದರೆ ಅದೇ ಕುರ್ಚಿಯಲ್ಲಿ ಖಾಸಗಿ ವ್ಯಕ್ತಿಯನ್ನು ಕೂರಿಸುವ ಕೆಲಸ ಕೂಡ ಇಲ್ಲಿ ನಡೀತಾ ಇದೆ. ತಮ್ಮದೇ ಆದ ಕಾನೂನು ರಚಿಸಿ ತಮ್ಮದೇ ಆದ ಆಡಳಿತ ನಡೆಸ್ತಾ ಇರುವ ಕಿತ್ತೂರು ತಾಲೂಕು ಆಡಳಿತ ಅಧಿಕಾರಿಗಳು, ಕಿತ್ತೂರು ಕ್ಷೇತ್ರದ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ರೇ, ನಿಮ್ಮ ಕ್ಷೇತ್ರದ ಜನರ ಸಮಸ್ಯೆ ಕೇಳಬೇಕಾದಂಥ ಅಧಿಕಾರಿಗಳು ಜನರನ್ನು ಗೋಳಾಡಿಸುವಂತ ಕೆಲಸ ನಡೀತಾ ಇದ್ರು ನಿಮಗೆ ಕಾಣಿಸ್ತಾ ಇಲ್ವಾ? ಇದೇ ಕ್ಷೇತ್ರದ ಜನರು ನಿಮ್ಮನ್ನು ಚುನಾಯಿಸಿ ಕಳಿಸಿದಂತಹ ಜನರ ಪರಿಸ್ಥಿತಿ ಮುಂದೆ ಹೇಗೆ?
ಆಶಾಗಳು ಬೈತಾರ ನಮ್ಗೆ, ಇನ್ನೂ ರೇಷನ್ ಕಾರ್ಡ್ ಯಾಕೆ ಮಾಡ್ಸಿಲ್ಲ ನೀವು ಅಂತಾರ್ರಿ.
ಅನ್ಯಾಯ ಮಾಡ್ತಕ್ಕಂಥ ಕಣ್ಣಿಗೆ ಕಾಣ್ತಾ ಇದೆ.
ಈ ರೇಷನ್ ಕಾರ್ಡ್ ಎಲ್ಲಿದೆ? ನಮ್ಮ ಮನ್ಯಾಗಿಂದು ರೀ ತೊಗೊಂಡ್ ಹೋಗಾಕ ಅದನ್ನ ಏನು ಪ್ರಿಂಟ್ ತಕೊಂಡ್ ಹೋಗಾಕ.
ಅಂತಾರೆ. ಅಲ್ಲ, ಸರ್ಕಾರಿ ನೌಕರರು ಅಂತ ಒಂದು ಇದನ್ನ ಕೊಟ್ಟಾರ ನಿಮ್ಗೆ, ಅದನ್ನೂ ಹಾಕೊಂಡಿಲ್ಲ ನೀವು.
ಕಟ್ಟಾಗೈತೆ ಸರ್ ಅದ.
ಏ, ಹೆಂಗ್ ಕಟ್ಟಕತ್ರಿ?
ಕಟ್ಟಾಗಿ ಬಿದ್ದೈತಿ ಈಗ.
ತೋರ್ ತೋರ್ಸ್ರಿ, ತೆಗಿರಿ.
ಈಗ ಇದು ಎರಡನೇ ಕಟ್ಟಾಗೈತೆ.
ಅಲ್ಲ, ಕೊಡ್ರಿ, ಎರಡನೇದ ಐದೈದು ಹತ್ತತ್ತು ಕೊಡ್ತಾರ ನಿಮ್ಗೆ.
ಎರಡು
ಅದನ್ನ ಯಾಕೆ ಇಡ್ತಾರೆ ಮುಚ್ಚಿ? ಮತ್ತೆ ಅದನ್ನ ಯಾಕೆ ಇಡ್ತಾರೆ ಮುಚ್ಚಿ?
ಕಟ್ಟಾಗೈತೆ ಸರ್, ಕಟ್ಟಾಗಿತ್ತು ತೆಗೈತೇನೆ.
ಕಟ್ಟಾಗಿ ತೋರ್ಸ್ರಿ. ಅಲ್ಲ, ಕಟ್ಟಾಗಿ ತೋರ್ಸ್ರಲ್ಲ.
ಇಲ್ಲಿ ತೋರ್ಸರ್.
ಅಲ್ಲ, ಕಟ್ಟಾಗಿ ತೋರ್ಸ್ರಿ.
ನಿಮ್ದು ಏನೈತಿ ಕೊಡು ಸರ್, ತೆಪ್ಪಾಗೈತೆ ಮಾಡ್ಕೊಡ್ತೀನಿ ಕೊಡು.
ಅಲ್ಲಲ್ಲ, ಕಟ್ಟಾಗಿ ತೋರ್ಸ್ರಲ್ಲ.
ಕಟ್ಟಾಗಿ ತೋರ್ಸಾಕಂಗಿಲ್ಲ. ಈಗ ನೀವೇ ಹೇಳ್ತೀರಿ, ಒಪ್ಕೋತೀರಿ, ನಾ ಹೌದು ಕಟ್ಟಾಗೈತೆ ಅಂತ ಹೇಳಿ.
ಮೊನ್ನೆ ನಿಮ್ಗೆ ಏನು ಹೇಳ್ತೀನಿ?
ಗೋರ್ಮೆಂಟ್ದವ್ರು ಹೇಳಿದಾರ್ರಿ, ಸರ್ಕಾರಿ ನೌಕರ ಅಂತ ಹೇಳಿಕಾರ.
ಆಯ್ತು ಸರ್, ಸಾರಿ ಸಾರಿ ಅಂತ ಹೇಳಂತಿಲ್ಲ ಸರ್ ನಿಮ್ಗೆ, ಸಾರಿ ಅಂತ ಹೇಳಂತಿಲ್ಲ.
ಯಾವ ಥರ ಸಾರಿ? ನಮ್ಗೆ ಸಾರಿ ಅಲ್ಲ, ಸಾರ್ವಜನಿಕ
ಯಾರು ಹೊಣಿಗಾರ್ರಿ?
ಸರ ಏನೇ ಇಲ್ರಿ, ನೀವು ನೀವು ಟಿ ಇದು ಏನು ಟಿ ವಿ ಚಾನಲ್ ಇದಲ್ಲ, ನೀವು ಒಂದು ತಿಂಗಳು ಒಂದು ಸತಿ ಕಿತ್ತೂರು ಭಾಗ ಬಂದು ಹೋಗ್ಬೇಕು.
ನಿಮ್ಗೆಲ್ಲ ಗೌರ್ಮೆಂಟ್ ದುಡ್ಡು ಕೊಡ್ತತಿ ಮಾಡ್ರಿ ಅಂತ ಹೇಳಿ. ಯಾಕ ಎಲ್ಲಿದ್ರು ಇಡುದ
ನಾವು ಎಲ್ಲ ಕಡೆ ಇದು ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ತೀವಿ, ಎಲ್ಲ ಕಡೆ ಏನೇನೋ ಎಲ್ಲ ಬರ್ತಾವೆ.
ಸುಮ್ಮನೆ ನೀವು ಬರ್ತೀರಿ ಅಂತ ನಮಗೆ ಇಷ್ಟು ರೆಸ್ಪೆಕ್ಟ್ ಸಿಗಾಗತ್ರಿ ಅಷ್ಟೇ.
ನಮ್ಮ ಕಿತ್ತೂರು ಭಾಗದಾಗ ಯಾರು ಮಾತಾಡೋರು ಇಲ್ಲ, ಏನಿಲ್ಲ. ಒಂದು ಈ ಟಿ ವಿ ಚಾನಲ್ದು ಯಾವುದು ನಮ್ಮ ಕಿತ್ತೂರು ಭಾಗದ ಬರೋದಿಲ್ಲ. ನಾವು ಇಲ್ಲಿ ಸುಮ್ಮನೆ ಬರೋದು, ನಾವು ಎಲ್ಲ ಬಡ ಕಂಪನಿ ಬಡ ಬರೋದಕ್ಕೆ ನೀವು ದೇವ್ರು ಬಂದಂಗೆ ಆಯ್ತು ನಮಗೂ.
ಆದ್ರೆ ಏನಾರು
ನಾವು ಇಲ್ಲಿ ನಮ್ಮ ಇಲ್ಲಿ ಏನು ಕಿತ್ತೂರು ಭಾಗ ಬೆಳಗಾವಿ ಅನ್ನೋಕ್ಕಿಂತ ಮೊದಲು ನಮ್ದು ಈ ಕಿತ್ತೂರು ತಾಲೂಕು ಒಳಗೆ ಏನೇನು ಇಲ್ಲ ಸರ್.
ಇದು ಇದು ಇದಕ್ಕೆ ಸಂಬಂಧಪಟ್ಟ ನ್ಯಾಯ ಕೊಡಿಸ್ಬೇಕ್ರಿ ಸರ್ ನಮ್ಗೆ.
ಬಡವರಿಗೆ ಮಾತ್ರ ಏನೇನು ಇಲ್ಲ.
ಅಲ್ಲ.
ಸುಮ್ಮನೆ ಬರೋದು ಹೋಗೋದು, ನಾವು ಬರೋದು ಇಲ್ಲಿ ಉಡುಪಿ ಹೋಟೆಲ್ ಅಂತ ಚಹಾ ಕುಡಿಯೋದು, ಊರಿಗೆ ಹೋಗ್ಬಿಡೋದು. ಪೆಟ್ರೋಲ್ ಅಂದ್ರೆ ಏನಂತ ಅಂತ ಕೇಳ್ತಾರೆ.
ಸರ್ವರ್ ಇರುದಿಲ್ಲ, ಡಾಕ್ಟರ್ ಇರುದಿಲ್ಲ, ಮತ್ತು ಪಾಪ ಅವ್ರು ಏನು ಡ್ಯೂಟಿ ಮಾಡ್ಬೇಕು ಅದನ್ನು ಹೇಳು.
ಸರ್, ಇನ್ನೆರಡು ದಿವಸದೊಳಗ ನಮ್ಮ ಹುಡುಗರಾದ ಹೆಸರು ಕುಂದಿರ್ಲಿಲ್ಲ ಅಂತಾರೆ ಇದು ಕೀಲಿ ಹಾಕಿ ಹೋಗ್ಕೊಂಡ್ರೆ ನಾನು ನಾನು ಕೂಡ ಸಾಮಾನ್ಯ ಇಲ್ಲ. ನಾನು ಒಬ್ಬ ಜನಪ್ರತಿನಿಧಿ, ನಾನು ಒಬ್ಬ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿ ಕೂಡ ಅದೇನೆ. ಇದನ್ನ ಕೀಲಿ ಹಾಕಿ ಮನೆಗೆ ಹೋಗವ ನಾನು. ಸರಿ, ಕೆಲಸ ಸರಿ ಆಯ್ತು ಆಗಿ ಹೋಯ್ತ್ರಿ. ಆಗ್ಲಿಲ್ಲಪ್ಪ ಅಂತಂದ್ರ ಆ ಪವರ್ ನಮಗೂ ಇದೆ, ನಾವು ಮಾಡುವಂತ ಒಂದು ವ್ಯವಸ್ಥೆ ಮಾಡ್ಕೋತೀವಿ. ಕರ್ನಾಟಕ ರಾಜ್ಯದೊಳಗ ಕನ್ನಡ ಜನರಿಗೆ ಎಂದೂ ಕೂಡ ಅನ್ಯಾಯ ಆಗಬಾರ್ದು ಅನ್ನೋ ರೀತಿಯಿಂದ ಅಧಿಕಾರಿಗಳನ್ನ ನೇಮಕ ಮಾಡ್ಕೊಳ್ಬೇಕು. ಸರ್ಕಾರ ಕೂಡ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಜ ಜನಪ್ರತಿನಿಧಿಗೆ ಯಾವುದೇ ರೀತಿಯಿಂದ ಅನ್ಯಾಯ ಆಗದೇ ಇರತಕ್ಕಂಥ ಅಧಿಕಾರಿಗಳನ್ನ ನೇಮಕ ಮಾಡುವಂತ ಒಂದು ವ್ಯವಸ್ಥೆಯನ್ನ ಇವತ್ತು ಸರ್ಕಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ.
ಅದೊಂದು.
ಅಡ್ಡಾಡಿ ಒಂದು ರೌಂಡ್ ಚೆನ್ನಮ್ಮ ಸರ್ಕಲ್ ಅಡ್ಡಾಡಿ ಹೋಗ್ಬಿಡುದು ನೋಡ್ರಿ ನಾವು, ಮತ್ತೇನಿಲ್ಲ.
ಆ ಕಾಗದ ತೊಗೊಂಬ, ಇದನ್ ತೊಗೊಂಬ, ಹೋಗ್ಬಿಡು ಮನಿಗೆ. ಆಟೋದ್ ಹೊತ್ತ ಮುನ್ಗಿರ್ತೈತೆ.
ಒಂದಿನ ನಾವು ರಜಾ ಮಾಡಿದ್ರು ನಮ್ದು ಅಲ್ಲಿ ಒಂದು ಸಾವಿರ ರೂಪಾಯಿ ಹೋಯ್ತು. ಇದು ಸುಮ್ಮನೆ ಮಾತಿಲ್ಲ, ಐದುನೂರು ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ಬೇಕು ನಾವು ಮತ್ತು ನಮ್ಮ ಊರಿಗೆ. ಅದು ಏನು ಪ್ರೇ ಸುಳ್ಳು ಏನು ಇರೋದನ್ನೇ ಇಲ್ರಿ ಇಲ್ಲಿ. ಸುಳ್ಳು ಅದೇನು ನಾಳೆ ಬರೀಪ ಇಷ್ಟಂದ್ರೆ ಮುಗಿದು ಹೋಯ್ತು. ನಾವು ಬಾಯಿ ಮುಚ್ಕೊಂಡು ಸುಮ್ಮನೆ ಹೋಗ್ಬಿಡುದು. ಏ ನಮ್ಮ ರೇಷನ್ ಕಾರ್ಡ್ ಒಂದು ಅರವತ್ತು ಎಪ್ಪತ್ತು ವರ್ಷಕ್ಕೆ ಬರ್ಬೋದು ಅಂತ ಅನ್ಸಾತದ ನೋಡ್ರಿ ನಮಗೆ. ಎಪ್ಪತ್ತು ಎಂಬತ್ತು ವರ್ಷಕ್ಕೆ ಅಲ್ಲಿ ನಾವು ನಾವು ಅಲ್ಲಿ ಕುನಿಗೆ ಹೋಗ್ತಿರ್ತಾವಲ್ರಿ, ಅವಾಗ ನಮ್ಮ ರೇಷನ್ ಕಾರ್ಡ್ ಬರ್ತೈತಿ. ಆತ ನಾವು ಸತ್ತು ಅಂದ್ರೆ ಮತ್ತೆ ರೇಷನ್ ಕಾರ್ಡ್ ಬಂದ್ ಮಾಡಿಬಿಡುದು. ಮತ್ತೇನು ಸತ್ ಮೇಲೆ ಎದಕ್ಕೆ ಕೊಡ್ತಾರ್ರಿ? ಹಿಂಗೈತೆ ನೋಡ್ರಿ ಸರ.
ಪರಿಸ್ಥಿತಿ ಹಂಗೈತ್ ನೋಡ್ರಿ.
ಹಾಂ ರೀ.